ಪರಂಪರೆಯಿಂದ ಕೂಡಿತು ಜನಪದ ಜ್ಞಾನ, ಪರಂಪರಾನುಗತವಾಗಿ ಸಾಗಿ ಬಂದದ್ದು ಜನಪದ. ತನ್ನದೇ ಆವರಣದಲ್ಲಿ ಮೌಖಿಕ ಸಂಪ್ರದಾಯವು ತಲೆಮಾರಿಂದ ತಲೆಮಾರಿಗೆ ಸಾಗಿ ಬಂದ ಒಟ್ಟು ವಿಷಯಗಳ ಮೊತ್ತ ಜನಪದ. ಈಗ ಭಾರತೀಯ ಜನಪದ ಶಾಸ್ತ್ರೀಯ ವೈಭವವನ್ನ ನೋಡೋಣ. ಹಾಡುಗಾರಿಕೆ, ಮಾತುಗಾರಿಕೆ, ವೇಷಭೂಷಣಗಳನ್ನೊಳಗೊಂಡಂತಹ ಕಲೆ yakshagana. ಅಂತಹ yakshaganaವನ್ನು ನಿಮ್ಮೆದುರಿಗೆ ಪ್ರದರ್ಶಿಸಲಿದ್ದಾರೆ.
ನೋಡು ನಭದಲ್ಲಿ ಸ್ವರ್ಣ ಚಿತ್ತಾರ. ನೋಡು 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 ನಭದಲ್ಲಿ ಸ್ವರ್ಣ ಚಿತ್ತಾರ. ನೋಡು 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 ನಭದಲ್ಲಿ ಸ್ವರ್ಣ ಚಿತ್ತಾರ, ಸ್ವರ್ಣ ಚಿತ್ತಾರ. ರವಿಯೇರಿ ಬರುತ್ತೇರಿ ಬರುತ್ತಿದೆ ಮೋಡದಂಗಳ ವರ್ಣ ವಿಸ್ತಾರ. ರವಿಯೇರಿ ಬರುತ್ತಿದೆ, ರವಿಯೇರಿ ಬರುತ್ತಿದೆ ಮೋಡದಂಗಳ ವರ್ಣ ವಿಸ್ತಾರ, ವರ್ಣ ವಿಸ್ತಾರ. ರವಿಯೇರಿ ಬರುತ್ತಿದೆ, ರವಿಯೇರಿ ಬರುತ್ತಿದೆ ಮೋಡದಂಗಳ ಮೋಡದಂಗಳ ವರ್ಣ ವಿಸ್ತಾರ. ನೋಡಲ್ಲಿ ಸ್ವರ್ಣ ಚಿತ್ತಾರ, ನೋಡಲ್ಲಿ ವರ್ಣ ವಿಸ್ತಾರ. ಹೆಗಲ ನೇರುತ್ತ ಹಾಡುತ್ತಿರೆ ಪಂಚಮದ.
ನಾವು ಪ್ರಾಚೀನ ಜನಪದ ಕಲೆಗಳ ಅಮೋಘ ರೂಪವನ್ನ ಕಾಣಲಿದ್ದೇವೆ. ಕಂಸಾಳೆ ಇದು ದೇವರಿಗೆ ಸಮರ್ಪಿತವಾದ ನೃತ್ಯ ಹಾಗೂ.